Okay boss.
ನಿನ್ನ ಪ್ರೇಯಸಿ ಚೈತ್ರಳನ್ನು ಕರೆಸ್ತವು, ಹೀಗೆ ಬರ್ಬೇಕು ಹೇಳ.
ಆಯ್ತಣ್ಣ, ಹಾಗೆ ಮಾಡು.
ಏನು ಎಲ್ಲರೂ ಒಂದೇ ಕಡೆ ಸೇರಿ ಪಾರ್ಟಿ ಮಾಡ್ತಾ ಇದ್ದಿರಲ್ಲ, ಎನಿ ಪ್ರಾಬ್ಲಮ್?
ಬಂದೇ ಬಿಟ್ಲಣ್ಣ, ನಾನು ಕಾಲ್ ಮಾಡ್ತಾ ಇದ್ದೆ. ಹಾ ಚೈತ್ರ, ನಿನಗೋಸ್ಕರನೇ ನಾನು ಕಾಲ್ ಮಾಡ್ತಾ ಇದ್ದೆ. ಅಣ್ಣ ನಿನ್ನ ಹತ್ರ ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಂತೆ, ಕೇಳಿಸ್ಕೊ.
ಅರ್ಥ ಆಗ್ಲಿಲ್ಲ, ಅದೇನು ಅಂತ ಬಿಡಿಸಿ ಹೇಳ್ಬಾರ್ದೇನು?
ನಾ ಮಾಡ್ತೀನಿ ನೋಡು ಚೈತ್ರ, ಆ ಯಾಮಿನಿ ಅಂದ್ರೆ ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ?
ಹೌದು, ಈ ಯಾಮಿನಿ.
ಅವಳನ್ನು ನಾವು ಭಯಂಕರವಾಗಿ ವಿಚಿತ್ರವಾಗಿ ಬೇಟೆ ಆಡಬೇಕು.
ಯಾಮಿನಿ ನನ್ನ ಫ್ರೆಂಡ್ ಅಂತ ಅದು ನಿಮ್ಗೆ ಹೇಗೆ ಗೊತ್ತಾಯ್ತು?
ಯಾರು ಹೇಳಬೇಕಂತಿಲ್ಲ, ತನ್ನಿಂದ ತಾನೇ ಗೊತ್ತಾಗುತ್ತೆ. ದೂರ ದೂರದ ನಂಟಿದೆ, ಆ?
ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲ ಅರ್ಥ ಆಗುತ್ತೆ ಈ ಭಾರ್ಗವನ ವಿಚಿತ್ರ ರೂಪ.
ಸಮಯದಲ್ಲಿ ನಿಮ್ಮ ಸಹಾಯ ನಮಗೆ ಅತಿ ಮುಖ್ಯ. ಯಾಕಂದ್ರೆ ನಿಮ್ಮ ಗೆಳತಿ ಯಾಮಿನಿಯ ಬಾಳು ಹಾಳು ಮಾಡಲು ನಿಮ್ಮಿಂದ ಹೆಲ್ಪ್ ಆಗಬೇಕು. ಹೆಲ್ಪ್ ಮಾಡ್ತೀರಾ ತಾನೇ?
ಖಂಡಿತವಾಗಿ ನೀವು ಹೇಳಿದ ಕೆಲಸವನ್ನ ಮಾಡ್ತೀನಿ. ಅಂದ ಹಾಗೆ ಇವರು ಯಾರು ಅಂತ ನನಗೆ ತಿಳಿಯಲಿಲ್ಲ.
ಓ, ಇವನು ಅಪರೂಪದ ವ್ಯಕ್ತಿ. ಶಿವನ ಮೂರನೇ ಕಣ್ಣು, ತ್ರಿವಿಕ್ರಮನ ಮೂರನೇ ಕಣ್ಣು ತೆರೆದರೆ ಹೇಗೆ ಸುಟ್ಟು ಭಸ್ಮವಾಗುತ್ತೋ ಹಾಗೆ ಇವನು ನಮ್ಮ ಸೀಕ್ರೆಟ್.
ನಮ್ಮ ಬಾಸ್ ಹೇಳಿದ್ದು ಅರ್ಥ ಆಯ್ತಾ ನಿಮ್ಗೆ?
ಅಂದ ಹಾಗೆ ನೀವು ಹೇಳಿದ ಕೆಲಸವನ್ನ ಖಂಡಿತವಾಗಿ ಮಾಡ್ತೀನಿ. ಯಾಕಂದ್ರೆ ಆ ಯಾಮಿನಿ ನನ್ನ ಪ್ರೀತಿಯನ್ನ ಕಿತ್ತುಕೊಂಡಿದ್ದಾಳೆ. ಅವನು ನಾನು ಮನಸ್ಸಾರೆ ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀನಿ, ಅವನು ನನ್ನನ್ನ ಪ್ರೀತಿ ಮಾಡಲಿಲ್ಲ. ಯಾಕೆ? ನಾನು ಸುಂದರವಾಗಿಲ್ವಾ? ಆ ಯಾಮಿನಿ ಸುಂದರವಾಗಿದ್ದಾಳೋ ಅಥವಾ ನಾನ್ ಸುಂದರವಾಗಿದ್ದೇನೋ?
ಯಾಮಿನಿಗಿಂತ ಸುಂದರ.
ಹೌದು ತಾನೆ? ಹಾಗಿದ್ದ ಮೇಲೆ ನಾನು ಅಷ್ಟೊಂದು ಸುಂದರಿಯಾಗಿದ್ದರೂ ಕೂಡ ನನ್ನ ಪ್ರೀತಿಯನ್ನ ತಿರಸ್ಕಾರ ಮಾಡಿದ್ದಾನೆ. ಅವನಿಗೆ ಅವನಿಗೆ ನರಕವನ್ನು ತೋರಿಸಬೇಕು. ಅಲ್ಲಿ ಅವರಿಗೆ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ. ನೀವು ಹೇಳಿದ ಕೆಲಸವನ್ನ ಖಂಡಿತವಾಗಿ ಮಾಡಿಕೊಡ್ತೇನೆ.
ಇವಳ ಕೋಪ ನೋಡಿದ್ರೆ ನಮಗಿಂತ ಜಾಸ್ತಿನೇ ಇದೆ. ನಮ್ಮ ಮುಂದಿನ ಬೇಟೆ ಯಾಮಿನಿಯ ಶೀಲಹರಣದ ಬೇಟೆ. ನೋಡು ಚೈತ್ರ, ನೋಡು, ನಮ್ಮ ಹುಲಿಗಳು ಹೇಗೆ ಹಸಿದಿವೆ ಅಂತ. ಒಂದು ರಾಮಾಯಣದ ಯುದ್ಧ ಹೆಣ್ಣಿಗಾಗಿ.
ಹೌದು, ನೀವು ಅಂದುಕೊಂಡಿರುವ ಕೆಲಸವನ್ನು ಆದಷ್ಟು ಬೇಗ ಮಾಡಿ ಮುಗಿಸಬೇಕು. ಯಾಕಂದ್ರೆ ಅದಕ್ಕೋಸ್ಕರ ಕಾದು ಕುಳಿತಿದೆ ಈ ನನ್ನ ಮನಸ್ಸು.
ಅಣ್ಣ ಹೇಳಿದ್ದನ್ನು ಸರಿಯಾಗಿ ಕೇಳಿಸ್ಕೊ, ತುಂಬಾ ಮುಖ್ಯವಾದ ವಿಷಯ ಇದೆ.
ಸರಿ ಸರಿ, ನೀವು ಹೇಳಿದ್ದು ನನಗೆ ಎಲ್ಲ ತಿಳಿಯಿತು. ನೀವು ಹೇಗೆ ಹೇಳ್ತೀರೋ ಹಾಗೆ. ಸರಿ.
ಒಂದು ರಾಮಾಯಣದ ಯುದ್ಧ
ಹೆಣ್ಣಿಗೋಸ್ಕರ ಈ ಕೆಟ್ಟ ಕಲಿಯುಗದ ಯುದ್ಧ ನಡೆಯುತ್ತಿರುವುದು.
ರಕ್ತ ತುಂಬಿಕೊಂಡಿರೋ ಹೆಣ್ಣಿನ ಶೀಲಕ್ಕೋಸ್ಕರ.
ಹೌದು, ನೀವು ಅಂದುಕೊಂಡಿರುವ ಕಾರ್ಯ ಆದಷ್ಟು ಬೇಗ ನಡೆಯಲೇಬೇಕು. ಅವಳ ಶೀಲ ಹರಣವಷ್ಟೇ ಅಲ್ಲ, ಅವಳು ಈ ಪ್ರಪಂಚದಿಂದಲೇ ದೂರ ಹೋಗಬೇಕು. ಆದಷ್ಟು ಬೇಗ ಈ ಕೆಲಸ ಮಾಡಿ ಮುಗಿಸಲೇಬೇಕು.
ಇನ್ನು ಮುಂದೆ ನಡೆಯಲಿದೆ ಆ ಪ್ರೀತಿ ಪ್ರೇಮದ ಗುಡುಗು ಸಿಡಿಲಿನ
ಆರ್ಭಟ!
ಕಲಿಯುಗದ ಕಾಮಾಸುರರು.